ನಮಸ್ಕಾರ, ನಾನು ಎಲ್ದೋಸ್ ಕೇಟಿ, ನಾಡಿ ಪಾರಂಪರಿಕ ಆಯುರ್ವೇದ, Kengeri, Bengaluru ಇನಿಂದ ನಿಮಗೆಲ್ಲರಿಗೂ Be Happy GOLD ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಇವತ್ತು ತುಂಬ ಜನಕ್ಕೆ ಈ ನೋವುಗಳು, ಮಂಡಿ ನೋವು ಇರ್ಬೋದು, ಸೊಂಟ ನೋವು ಇರ್ಬೋದು, ಕುತ್ತಿಗೆ ನೋವು ಇರೋದು, ಕೈ ಕಾಲುಗಳು ಜುಮ್ಗಟ್ಟೋದು, ಚಳ್ಕೊಡಿಯೋದು, ಅಲ್ಲಲ್ಲಿ ಕ್ಯಾಚ್ ಆಗೋದು, ಇವಕ್ಕೆಲ್ಲ ಮೂಲ ಕಾರಣ ನಿಮ್ಮ ಹೊಟ್ಟೆ ಮತ್ತು ಕರಳಾಗಿರುತ್ತೆ. ನಿಮ್ಮ ಹೊಟ್ಟೆ ಮತ್ತು ಕರಳು ನೀವು ಶುದ್ಧವಾಗಿ ಇಟ್ಕೊಂಡ್ರೆ ಇಂಥ ಸಮಸ್ಯೆಗಳೆಲ್ಲ ಬರೋದೇ ಇಲ್ಲ. ಇದಕ್ಕೆಲ್ಲ ಮುಖ್ಯ ಕಾರಣ ಒಂದು gastric, ಇಲ್ಲ ಅಂತಂದ್ರೆ ಇಂಡೈಜೆಷನ್, ನಿಮ್ಮ ಜೀರ್ಣಶಕ್ತಿ ಸರಿ ಇಲ್ದಂಗೆ ನಿಮಗೆ ಆಮವಾತ ಅಂತ ಆಗಿದೆ. ಇದಕ್ಕೆ ಆಮವಾತ ಅಂತ ಕರೀತಾರೆ. ಆಮವಾತ ಇಲ್ಲ gastric ಆಗಿರುತ್ತೆ. ಇದನ್ನು ಈ ಮೂಲ ಕಾರಣದಿಂದನೇ ನಿಮ್ಗೆ ಇಷ್ಟೆಲ್ಲ ಕಾಯಿಲೆಗಳು ಸೃಷ್ಟಿಯಾಗೋದು. ಇದು ಮಾತ್ರ ಅಲ್ಲ, ಮನುಷ್ಯನಿಗೆ ಬರುವಂಥ 70% ಪ್ರತಿ ಕಾಯಿಲೆನೂ ಇದು ಮತ್ತೆ ಕರಳು ಮತ್ತು ಹೊಟ್ಟೆಗೆ ಸಂಬಂಧಪಟ್ಟಿದ್ದೇ ಆಗಿರುತ್ತೆ. ಹಾಗಾಗಿ ಪ್ರತಿಯೊಬ್ಬರು ಹಿಂದೆ ಏನ್ ಮಾಡ್ತಿದ್ರು ಅಂತಂದ್ರೆ ಹೊಟ್ಟೆ ಕರಳನ್ನ ಶುದ್ಧಿ ಮಾಡ್ಕೊಳ್ತಾ ಇದ್ರು. ಅವಾಗವಾಗ ಬೇದಿಗೆ ಅಥವಾ ಲೂಸ್ ಮೋಷನ್ ಔಷಧಿ ಹಾಕೊಂಡು ಕ್ಲೀನ್ ಮಾಡ್ತಾ ಇದ್ರು. ಇತ್ತೀಚೆಗೆ ಅವರು ಆ ಥರ ಒಂದು ಏನು ಅಭ್ಯಾಸ ಮಾಡ್ಕೊಂಡು ಬಂದಿದ್ರು, ಅದನ್ನ ಬಿಟ್ಕೊಳ್ತಾ ಬಂದ್ವಿ ನಾವು. ಅದನ್ನ ಬಿಟ್ಟಂತಹ ಕಾರಣನೇ ಇವತ್ತು ನಮಗೆ ಆ ಹೊಟ್ಟೆ ಕರಳು ಶುದ್ಧಿ ಮಾಡದಿರೋ ಕಾರಣದಿಂದನೇ ಅಲ್ಲಿಂದ ಪ್ರಾರಂಭ ಆಗುವಂತಹ ಡೆವಲಪ್ಮೆಂಟ್ಸ್ ಒಂದೊಂದಾಗಿ ಒಂದೊಂದಾಗಿ ನಿಮಗೆ ಇಂಡೈಜೆಷನ್ ಆಗಿರ್ಬೋದು, ಜೀರ್ಣಶಕ್ತಿ ಸರಿಯಾಗದೇ ಇರುವಂಥದ್ದಾಗಿರ್ಬೋದು, gastric ಆಗೋದಂತ ಇರ್ಬೋದು, ಮಲಬದ್ಧತೆ ಆಗಿರ್ಬೋದು, ಇವೆಲ್ಲ ಪ್ರಾರಂಭವಾಗಿ ಅಗೇನ್ ಅದು ಮುಂದುವರೆದ ಬ್ಯಾಗಾಗಿ ಅಲ್ಲಿಂದ gastric ಆಗಂಥದ್ದಾಗಿರ್ಬೋದು, ಆಮ ಆಗಂಥದ್ದು, ಇವೆಲ್ಲ ಆಗ್ಬಿಟ್ಟೆ ನಿಮಗೆಲ್ಲ ಎಲ್ಲ ಪ್ರತಿಯೊಂದು ಪೇನ್ಗಳು ಜುಮ್ಗೊಟ್ಟೋದೆಲ್ಲ ಸ್ಟಾರ್ಟ್ ಆಗೋದು. ಹಾಗಾಗಿ ನಿಮಗೆ ಕೈಕಾಲು ಜುಮ್ಗೊಡ್ತಿದೆ, ಕುತ್ತಿಗೆ ಹತ್ರ ಪೇನ್ ಬರ್ತಾ ಇದೆ, ಕೈ ಬೆಳಗ್ಗೆ ಎದ್ದಾಗ ಜುಮ್ ಬರ್ತಾ ಇದೆ, ಅಲ್ಲಲ್ಲಿ ಕ್ಯಾಚ್ ಆಗ್ತಾ ಇದೆ, ಮಂಡಿ ನೋವು, ಸೊಂಟ ನೋವು, ಎಲ್ಲದಕ್ಕೂ ಕಾರಣ gastric ಕು ಅಥವಾ ವಾಯುನೇ ಆಗಿರುತ್ತೆ. ಯಾವ್ದಾರ ಒಂದು ವಾಯುಗಳಲ್ಲಿ ತುಂಬ ಥರ ವಾಯುಗಳಿದೆ. ಉದ್ದಾನ ವಾಯು ಇರೋದು, ವ್ಯಾನವಾಯು, ಪ್ರಾಣವಾಯು, ತುಂಬ 5 ಥರ ವಾಯುಗಳಿದೆ. ಈ ವಾಯುಗಳು ಇಂಬ್ಯಾಲೆನ್ಸ್ ಆದಾಗಲೇ ನಿಮಗೆ ಇವೆಲ್ಲ ಕಾಯಿಲೆಗಳು ಸ್ಟಾರ್ಟ್ ಆಗಂಥದ್ದು. ಹಾಗಾಗಿ ಪ್ರತಿಯೊಬ್ಬರು ಅಟ್ಲೀಸ್ಟ್ 3 ತಿಂಗಳಿಗೊಂದ್ಸರಿ ಲೂಸ್ ಮೋಷನಿಗೆ ತಗೊಂಡು ಹೊಟ್ಟೆ ಕ್ಲೀನ್ ಮಾಡ್ಕೊಳ್ಳಿ. ಈ ಹೊಟ್ಟೆ ಇದೊಂದು ಕೆಲಸ ನೀವು ಮಾಡೋದ್ರಿಂದ ನಿಮಗೆ 50% ಕಾಯಿಲೆಯನ್ನು ನೀವು ತಡಿಬೋದು. gastric ಇರ್ಬೋದು, ಜಾಯಿಂಟ್ ಪೈನ್ಗಳಿರ್ಬೋದು, ಪೈಲ್ಸ್ ಇರ್ಬೋದು, ಈ ಫ್ಯಾಟಿ ಲಿವರ್ ಇರ್ಬೋದು, ಈ ಮಲಬದ್ಧತೆ ಇರ್ಬೋದು, ಆ ಟಾಕ್ಸಿಕ್ ಇರ್ಬೋದು, ಇವೆಲ್ಲದನ್ನೂ ತಡಿಬೋದು. ಹಾಗಾಗಿ ಇದೊಂದು ನೀವು ಮುಖ್ಯವಾಗಿ ಮಾಡ್ಕೊಳ್ಳೇಬೇಕಾಗತ್ತೆ. ಇನ್ನೊಂದು ಕಾರಣ ನಿಮ್ಮ ಲಿವರ್ ಫಂಕ್ಷನಿಂಗ್ ಕಡಿಮೆ ಆಗಂಥದ್ದು. ನೀವು ಯಾವಾಗ ನೀವು ಈ ಹೊಟ್ಟೆಯನ್ನು ಕ್ಲೀನ್ ಮಾಡ್ಕೊಳ್ಳೋದಿಲ್ಲ, ಬಾಡಿಯಲ್ಲಿ ಇರುವಂತಹ ಟಾಕ್ಸಿಕ್ ಏನಿರುತ್ತೆ, ನೀವು ಪ್ರತಿ ದಿವಸ ಆಹಾರದಲ್ಲಿ ಕೆಮಿಕಲ್ಗಳು ಹೋಗ್ತಾನೆ ಇರುತ್ತೆ, ನಿಮ್ಮ ಬಾಡಿ ಸೇರ್ತಾನೆ ಇರುತ್ತೆ. ಬೆಳಗ್ಗೆ ಎದ್ದು ಪೇಸ್ಟಿಂದ ಹಿಡಿದು, ಹಾಲಿಂದ ಹಿಡಿದು, ಕಾಫಿ ಟೀಯಿಂದ ಹಿಡಿದು ಪ್ರತಿ ಒಂದರಲ್ಲೂ ನಿಮಗೆ ಕೆಮಿಕಲ್ ಇದ್ದೇ ಇರುತ್ತೆ. ಹಾಗಾಗಿ ಈ ಪ್ರತಿ ಕೆಮಿಕಲು ಪ್ರತಿ ದಿವಸ ನಿಮಗೆ ಬೆಳೆ ಬೆಳೆಯುವಾಗ ಫರ್ಟಿಲೈಸರ್ ಇರ್ಬೋದು, ಅಥವಾ ಪೆಸ್ಟಿಸೈಡು, ಕೀಟನಾಶಕ, ಕ್ರಿಮಿನಾಶಕಗಳಿರ್ಬೋದು, ಪ್ರಿಸರ್ವೇಟಿವ್ಸ್ಗಳಾಗಿರ್ಬೋದು, ಕಲರ್ಗಳಾಗಿರ್ಬೋದು, ಫ್ಲೇವರ್ಗಳಾಗಿರ್ಬೋದು, ಜಂಕ್ ಫುಡ್ ಆಗಿರ್ಬೋದು, ಈ ಥರದ್ದು ಈ ಮಯಾನಿಸು ಇಂಥವೆಲ್ಲ ತಿಂದಾಗ ಏನಾಗುತ್ತೆ, ಇವೆಲ್ಲ ನಿಮಗೆ ಟಾಕ್ಸಿಕ್ ಆಗಿ ನಿಮ್ಮ ಬಾಡಿಲಿ ಕನ್ವರ್ಟ್ ಆಗ್ತಾ ಇರುತ್ತೆ. ಇದು ಸಾಫ್ಟ್ ಡ್ರಿಂಕ್ಸ್ಗಳಾಗಿರ್ಬೋದು, ಈ ಥರದ್ದೆಲ್ಲ ನಿಮ್ಮ ಬಾಡಿಲಿ ಟಾಕ್ಸಿಕ್ ಆಗಿ ಕನ್ವರ್ಟ್ ಆಗ್ತಾ ಇರುತ್ತೆ. ಈ ಟಾಕ್ಸಿಕ್ ಆಗಿ ಕನ್ವರ್ಟ್ ಆಗಿ ಕನ್ವರ್ಟ್ ಆದಾಗ ಏನಾಗುತ್ತೆ, ಇವೆಲ್ಲ ಟಾಕ್ಸಿಕ್ನ ರಿಸೀವ್ ಮಾಡೋದೇ ಲಿವರ್. ಈ ಲಿವರ್ ಇನ್ನೆಲ್ಲ ರಿಸೀವ್ ಮಾಡ್ತಾ ರಿಸೀವ್ ಮಾಡ್ತಾ ಲಿವರ್ ಐಡ್ಲ್ ಆಗ್ತಾ ಹೋದಂಗೆ ಏನಾಗುತ್ತೆ, ಲಿವರ್ ಐಡ್ಲ್ ಆದಾಗ ಲಿವರ್ ಬೈಲ್ ಜ್ಯೂಸನ್ನ ಕೊಡೋದಿಲ್ಲ. ಯಾವಾಗ ಬೈಲ್ ಜ್ಯೂಸನ್ನು ಕೊಡೋದಿಲ್ಲ, ನಿಮ್ಮ ಗಾಲ್ ಬ್ಲಾಡರು ಡೈಜೆಷನ್ ಜ್ಯೂಸನ್ನ ರಿಲೀಸ್ ಮಾಡೋಕ್ಕೆ ತೊಂದರೆ ಆಗುತ್ತೆ. ಇವೆಲ್ಲ ಇಂಟರ್ಲಿಂಕ್ಡ್, ಒಂದರಿಂದ ಒಂದಕ್ಕೆ ಒಂದರಿಂದ ಒಂದಕ್ಕೆ ಸಂಬಂಧ ಇರುತ್ತೆ. ಹಾಗಾಗಿ ಲಿವರ್ ಕ್ಲೀನ್ ಮಾಡಬೇಕು. ಇವೆಲ್ಲ ಯಾರಿಗೆ gastric ಇದೆ, ಯಾರಿಗೆ ಆಮ ಇದೆ, ಯಾರಿಗೆ ಜೀರ್ಣ ಸರಿ ಇಲ್ಲ, ಇದಕ್ಕೆಲ್ಲ ಮುಖ್ಯ ಕಾರಣ ಅಗೈನ್ ಲಿವರ್ ಆಗಿರುತ್ತೆ. ಲಿವರೇ ಮೂಲ ಕಾರಣ. ಹಾಗಾಗಿ ಲಿವರ್ ಕ್ಲೀನ್ ಮಾಡಬೇಕು. ಲಿವರ್ ಕ್ಲೀನ್ ಮಾಡಿದ್ಮೇಲೆ ನೀವು gastric ನ ಸರಿ ಮಾಡ್ತಾ ಹೋದ್ರೆ ನಿಮ್ಮೆಲ್ಲ ಸಮಸ್ಯೆಗೂ ಪರಿಹಾರ ಸಿಗುತ್ತೆ. ಹಾಗಾಗಿ ಹಂಗೇನಾದ್ರು ನಿಮಗೆ ತುಂಬ gastric ಇದೆ, ತುಂಬ ಪದೇ ಪದೇ ಕೆಲವರಿಗೆ ತೇಗ್ ಬರ್ತಾನೆ ಇರುತ್ತೆ, ತೇಗು ಪದೇ ಪದೇ ತೇಗ್ತಾ ಇದ್ದೀರಾ ಅಂತಂದ್ರೆ ಅರ್ಥ ಮಾಡ್ಕೊಳ್ಳಿ, ನಿಮಗೆ ಆಮವಾತ ಇದೆ, ನಿಮ್ಮ ಡೈಜೆಷನ್ ಸರಿ ಇಲ್ಲ, ನಿಮ್ಮ ಬಾಡಿಲೆಲ್ಲ ಎಲ್ಲ ಜಾಯಿಂಟ್ಗಳಲ್ಲೂ ಹೋಗಿ ಗ್ಯಾಸ್ ಅಕ್ಯುಮುಲೇಟ್ ಆಗ್ತಾ ಇದೆ ಅಂತ. ಯಾವಾಗ ಅಕ್ಯುಮುಲೇಟ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ, ಒಂದೊಂದೇ ಪೇನ್ಗಳು ಸ್ಟಾರ್ಟ್ ಆಗ್ತಾ ಹೋಗುತ್ತೆ. ಹಾಗಾಗಿ ನೀವು ಮನೇಲಿ ಈ ಥರ ಮಾಡ್ಕೋಬೋದು. ನಾನೊಂದು 8 ಥರ ವಸ್ತುಗಳನ್ನು ಹೇಳ್ತೀನಿ, ಅವನ್ನೆಲ್ಲ ನೀವು ಶುದ್ಧಿ ಮಾಡಿಕೊಂಡು ಪೌಡ್ರು ಮಾಡಿಕೊಂಡು ದಿನ ಬೆಳಗ್ಗೆ ರಾತ್ರಿ ಊಟ ಆಗಿದ್ಮೇಲೆ ಒಂದು 5-5 ಚಿಟಿಕೆಯಷ್ಟು ತಿಳಿ ಮಜ್ಜಿಗೆಯಲ್ಲಿ ಅಥವಾ ಬಿಸಿನೀರಲ್ಲಿ ಊಟ ಆಗಿದ ತಕ್ಷಣ, ಬೆಳಗ್ಗೆ ತಿಂಡಿ ಆಗಿದ ತಕ್ಷಣ ತಗೊಳ್ತಾ ಹೋದರೆ ಖಂಡಿತವಾಗ್ಲೂ ನಿಮ್ಮ ಏನು ಡೈಜೆಷನ್ ಪ್ರಾಬ್ಲಮ್ಗಳು, ಈ ವಾಯು ಸಮಸ್ಯೆಗಳು ಕಡಿಮೆ ಆಗ್ತಾ ಹೋಗುತ್ತೆ. ಯಾವ್ಯಾವು ಅಂತ ಹೇಳ್ತೀನಿ ಬರ್ಕೊಳ್ಳಿ. ಒಂದು ಕಾಳುಮೆಣಸು, ಎರಡನೇದು ಶುಂಠಿ, ಮೂರನೇದು ಹಿಪ್ಪಲಿ, ನಾಲ್ಕನೇದು ಕರಿಜೀರಿಗೆ, ಐದನೇದು ಜೀರಿಗೆ, ಆರನೇದು ಹೋಮ್ಕಾಳು, ಏಳನೇದು ಉಪ್ಪು, ಎಂಟನೇದು ಹಿಂಗು. ಇವೆಲ್ಲವನ್ನು ಶುದ್ಧಿ ಮಾಡಲೇಬೇಕು. ಶುದ್ಧಿ ಮಾಡಿಬಿಟ್ಟು ಫ್ರೈ ಮಾಡಬೇಕು, ಚೆನ್ನಾಗಿ ಫ್ರೈ ಮಾಡಿಬಿಟ್ಟು ಇವನ್ನೆಲ್ಲ ಪೌಡ್ರ್ ಮಾಡ್ಕೋಬೇಕು. ಅದ್ರ ಜೊತೆಗೆ ಹಿಂಗು, ಶುದ್ಧವಾದ ಹಿಂಗು ತಗೋಬೇಕು. ಮಾರ್ಕೆಟ್ನಲ್ಲಿ ಪೌಡ್ರ್ ಹಿಂಗು, ಲೋಕಲ್ ಹಿಂಗು ಎಲ್ಲ ಸಿಗುತ್ತೆ, ಖಂಡಿತ ಅದನ್ನು ಬಳಸಬೇಡಿ. ಶುದ್ಧವಾದ ಹಿಂಗಿಗೆ ತುಂಬ ಕಾಸ್ಟ್ಲಿ ಇರುತ್ತೆ, 30,000 ರೂಪಾಯಿ ಕೆಜಿ ತನಕನೂ ಹಿಂಗಿದೆ. ಇದರಲ್ಲಿ ಯಾವ್ದಾದ್ರು ಶುದ್ಧ ಹಿಂಗನ್ನು ತಗೋಬೇಕು. ಹಿಂಗನ್ನು ತಗೊಂಡು ಹಿಂಗನ್ನು ಶುದ್ಧೀಕರಣ ಮಾಡಬೇಕು. ಹಿಂಗನ್ನು ಶುದ್ಧೀಕರಣ ಮಾಡ್ಬೇಕಾದ್ರೆ ನೀವು ಶುದ್ಧವಾದ ತುಪ್ಪದಲ್ಲಿ ಸ್ವಲ್ಪ ಕೆಂಪಾಗುವ ತನಕ ಫ್ರೈ ಮಾಡಬೇಕು. ಫ್ರೈ ಮಾಡಿದ್ಮೇಲೆ ಹಿಂಗೆ ಶುದ್ಧೀಕರಣ ಆಗುತ್ತೆ. ಅದನ್ನು ಇವಿಷ್ಟನ್ನು ಸಮ ಪ್ರಮಾಣದಲ್ಲಿ ತಗೊಂಡು ಪೌಡ್ರು ಮಾಡಿಕೊಂಡು, ಅಥವಾ ನೀವು ಈ 7 ಐಟಮ್ಗಳನ್ನು ಒಂದೇ ಪ್ರಮಾಣದಲ್ಲಿ ತಗೊಂಡು ಹಿಂಗನ್ನ ಬೇಕಾದ್ರೆ 2 ಭಾಗ, ನೀವು ಅದು 100 ಗ್ರಾಮ್ ತಗೊಂಡ್ರೆ ಇದು 20 ಗ್ರಾಮ್ ತಗೊಳ್ಬೋದು ಹಿಂಗನ್ನ.
ಇದನ್ನು ಇಷ್ಟು ತಗೊಂಡು ಎಲ್ಲವನ್ನು ಸಮ ಪ್ರಮಾಣ, ಬಾಕಿ ಎಲ್ಲ ಸಮ ಪ್ರಮಾಣ ತಗೊಂಡು ಪೌಡ್ರು ಮಾಡಿಕೊಂಡು ದಿನ ಬೆಳಗ್ಗೆ ರಾತ್ರಿ ನಾನು ಹೇಳ್ದಂಗೆ ಇದನ್ನು ಬಳಸ್ತಾ ಬಂದರೆ ಖಂಡಿತವಾಗಲೂ ನಿಮ್ಮ ಇಂಡೈಜೆಷನ್ ಪ್ರಾಬ್ಲಮ್ಮು, gastric problem, ಆಮ ಪ್ರಾಬ್ಲಮ್ಮು, ನೋವು, ಜಾಯಿಂಟ್ ಪೇನು, ಸಂಧಿವಾತ, ಆಮವಾತ, ಎಲ್ಲ ರೀತಿಯ ನೋವು ಮೇಲೂ ಕೆಲಸ ಮಾಡುತ್ತಿದ್ದು, ಎಲ್ಲ ರೀತಿಯ ವಾಯು ಮೇಲೂ ಕೆಲಸ ಮಾಡುತ್ತೆ. ಇದನ್ನು ಬಳಸ್ತಾ ಬರಲಿ, ಖಂಡಿತವಾಗ್ಲೂ ನಿಮಗೆ ಅನುಕೂಲ ಆಗುತ್ತೆ. ಇದಕ್ಕೂ ನಿಮಗೆ ಯಾವುದಕ್ಕೂ ಆಗಲಿಲ್ಲ ಅಂದರೆ ಖಂಡಿತವಾಗ್ಲೂ ನಮ್ಮನ್ನು ಸಂಪರ್ಕಿಸ್ಬೋದು. ನಾಡಿ ಪಾರಂಪರಿಕ ಆಯುರ್ವೇದ youtube ಚಾನಲ್ ಕೂಡ ನಿಮಗೆ ಸರ್ಚ್ ಮಾಡಿದ್ರೆ ಸಿಗುತ್ತೆ. ಅಲ್ಲೂ ಹೋಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನೀವು ಲೈಕ್ ಮಾಡಿ, ಶೇರ್ ಮಾಡ್ಬೋದು. ಧನ್ಯವಾದ, ನಮಸ್ಕಾರ.